ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದು soft and spongy plain cake ಬೇಕರಿಯಲ್ಲೇ ಸಿಗೋ ಥರ ಮನೇಲಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ನಾನಿಲ್ಲಿ ಕುಕ್ಕರ್ ಮತ್ತು ಮಿಕ್ಸರ್ನ ಯೂಸ್ ಮಾಡಿ ಮಾಡಿದ್ದೀನಿ. ತುಂಬ ಈಸಿ ಮೆಥಡಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಅಟೆಂಪ್ಟ್ ಅಥವಾ ಫಸ್ಟ್ ಟ್ರೈ ಮಾಡ್ತಿರೋರು ಕೂಡ ನಾನು ಹೇಳೋ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಫಾಲೋ ಮಾಡಿ ಖಂಡಿತ ನೀವು ಕೂಡ ಮನೇಲಿ ಕೇಕ್ನ ಮಾಡಿ ಆ್ಯಂಡ್ ಸಖತ್ ಟೇಸ್ಟಿಯಾಗಿರೋ ಕೇಕ್ನ ಮಾಡಿ ನೀವು ಕೂಡ ತಿನ್ಬೋದು. ಶುರು ಮಾಡೋಕ್ಕೆ ಮುಂಚೆ ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡ್ಬೋದು ಇಲ್ಲಿ ಎಷ್ಟು ಸಾಫ್ಟ್ ಆ್ಯಂಡ್ ಸ್ಪಾಂಜಿ ಆಗಿರೋ ಕೇಕ್ ರೆಡಿ ಆಗಿದೆ. ನಾನು ಹೇಳೋ ಮೆಷರ್ಮೆಂಟಲ್ಲೇ ಮಾಡ್ತಾ ಹೋಗಿ ನೀವು ಕೂಡ ಒಂದು ಪರ್ಫೆಕ್ಟಾಗಿರೋ ಕೇಕ್ನ ಮನೇಲೇ ಮಾಡ್ಬೋದು. ಬನ್ನಿ ಹಾಗಾದ್ರೆ ಶುರು ಮಾಡೋಣ. ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಮೈದಾ ತೊಗೋತಾ ಇದ್ದೀನಿ. ನಾನೆಲ್ಲ ಒಂದೇ ಕಪ್ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡ್ರ್ ಯೂಸ್ ಮಾಡ್ತಾ ಇದ್ದೀನಿ. ಈಗ ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕೋತಾ ಇದ್ದೀನಿ. ಇದಿಷ್ಟು ಹಾಕಿ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಯಾವಾಗ್ಲೂ ಒಂದೇ ಕಪ್ ಮೆಷರ್ಮೆಂಟ್ ಮತ್ತು ಸ್ಪೂನ್ ಮೆಷರ್ಮೆಂಟ್ ತೊಗೊಂಡಾಗ ಮಾತ್ರನೇ ಕೇಕು ಚೆನ್ನಾಗಿ ಬರೋದು. ನಾನು ಇದೆಲ್ಲ ಡ್ರೈ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಗೆ 2 ಮೊಟ್ಟೆ ಹಾಕೋತಾ ಇದ್ದೀನಿ. ಅದೇ ಕಪ್ ಮೆಷರ್ಮೆಂಟಲ್ಲಿ ಅರ್ಧ ಕಪ್ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನಿಲ್ಲಿ ಕಾಲು ಕಪ್ ಆಗೋಷ್ಟು ಕಾಯಿಸಿ ಆರಿಸಿದಂಥ ಹಾಲು ಹಾಕೋತಾ ಇದ್ದೀನಿ. ಮತ್ತು ಅರ್ಧ ಕಪ್ ಆಗೋಷ್ಟು ಕುಕ್ಕಿಂಗ್ ಆಯಿಲ್, ಈ ಎಣ್ಣೆ ಬಳಸ್ತಾ ಇದ್ದೀನಿ. ಎಣ್ಣೆ ಹಾಕಿದ್ಮೇಲೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ವೆನಿಲಾ ಎಸೆನ್ಸ್ ಹಾಕೋತಾ ಇದ್ದೀನಿ ಅಥವಾ ವೆನಿಲಾ ಎಕ್ಸ್ಟ್ರಾಕ್ಟ್. ಇದು ತುಂಬ ಇಂಪಾರ್ಟೆಂಟ್ ಕೇಕ್ಗೆ, ಯಾಕೆ ನಾವು ಹೆಗ್ಗ್ ಹಾಕಿರೋದ್ರಿಂದ ಅದರಲ್ಲಿರೋ ರಾ ಸ್ಮೆಲ್ಲೆಲ್ಲ ಹೋಗಬೇಕು. ಇದಿಷ್ಟು ಹಾಕ್ಬಿಟ್ಟು ನಾನಿಲ್ಲಿ ಹೈ ಸ್ಪೀಡಲ್ಲಿ ಒಂದು 2 ನಿಮಿಷ ಗ್ರೈಂಡ್ ಮಾಡ್ಕೊಂಡು ಬಬಲ್ಸ್ ಎಲ್ಲ ಬರಬೇಕು, ಹಾಗೆ ಮಾತ್ರನೇ ಇದು ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ನಾನಿಲ್ಲಿ ಮೈದಾ ಮಿಕ್ಸಿಗೆ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡಿರೋ ಅಂಥ ಪೇಸ್ಟ್ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗಂತ ಹೇಳಿ ಜಾಸ್ತಿನೂ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಕೇಕ್ ಹಾರ್ಡಾಗಿ ಬರುತ್ತೆ. ನಾನಿಲ್ಲಿ ಸರ್ಕ್ಯುಲರ್ ಫಾರ್ಮಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೇ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ, ಇದು ರಿಂಗ್ ಕನ್ಸಿಸ್ಟೆನ್ಸಿಯಲ್ಲಿ ಬಂತು ಅಂತಂದರೆ ನಮ್ಮ ಬ್ಯಾಟರ್ ರೆಡಿ ಆಗುತ್ತೆ. ಈ ಬ್ಯಾಟರ್ ಪ್ರಿಪ್ರೇಷನ್ ಜಸ್ಟ್ ಒಂದು 5 ನಿಮಿಷ ಸಾಕಾಗುತ್ತೆ ಅಷ್ಟೇ. ಬೇಕಿಂಗ್ ಟೈಮ್ ಮಾತ್ರ ಸ್ವಲ್ಪ ಜಾಸ್ತಿ ತೊಗೊಳುತ್ತೆ. ಕೇಕ್ ಮೋಲ್ಡ್ ಇಲ್ಲ ಅಂತ ಅನ್ನೋರು ಮನೇಲೇ ಇರೋ ಒಂದು ಸ್ಟೀಲ್ ಪಾತ್ರೆನೇ ಯೂಸ್ ಮಾಡಿ ಕೂಡ ಕೇಕ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಎಲ್ಲ ಕಡೆ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಗ್ರೀಸ್ ಮಾಡ್ಕೋಬೇಕು. ನಮಗೆ ಕೇಕ್ ಮಾಡಬೇಕಾದ್ರೆ ಬಟರ್ ಪೇಪರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದರೆ ಅದು ಅಂಟಬಾರ್ದು ಅಂತ ಹೇಳಿ. ಆ ಬಟರ್ ಪೇಪರ್ ಇಲ್ಲ ಅನ್ನೋರು ಏನು ಮಾಡ್ಬೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮೈದಾ ತೊಗೊಂಡು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಅದರಲ್ಲಿರೋ ಎಕ್ಸ್ಟ್ರಾ ಮೈದಾನ ಆಚೆಗಡೆ ರಿಮೂವ್ ಮಾಡಿಕೊಂಡ್ರೆ ಬಟರ್ ಪೇಪರ್ ಇಲ್ದೇನೆ ಈ ಥರನೇ ಸ್ಟೀಲ್ ಪಾತ್ರೆಯಲ್ಲಿ ನಾವು ಕೇಕ್ ಮಾಡ್ಕೋಬೋದು. ನಾನಿಲ್ಲೆಲ್ಲ ರೆಡಿ ಮಾಡಿಕೊಂಡು ನಾನು ಏನು ಬ್ಯಾಟರ್ ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಈ ಕಡೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದೆಲ್ಲ ಕಂಪ್ಲೀಟಾಗಿ ಹಾಕ್ಬಿಟ್ಟು ಒಂದು 2 ಸತಿ ಟ್ಯಾಪ್ ಮಾಡಬೇಕಾಗತ್ತೆ. ಇದರಲ್ಲಿರೋ ಬಬಲ್ಸ್ ಎಲ್ಲ ಹೇರ್ ಔಟ್ ಆಗಬೇಕು.
ಇದನ್ನು ಚೆನ್ನಾಗಿ ಒಂದೆರಡು ಸತಿ ಟ್ಯಾಪ್ ಮಾಡೋಣ. ಈ ಬ್ಯಾಟರ್ ರೆಡಿ ಮಾಡೋಕ್ಕೆ ಮುಂಚೆನೇ ನಾನಿಲ್ಲಿ ಒಂದು 10 ನಿಮಿಷ ಕುಕ್ಕರ್ನ ಪ್ರೀ ಹೀಟ್ ಮಾಡ್ಕೊಳ್ಳೋಕೆ ಇಟ್ಟಿದ್ದೆ. ಹೈ ಫ್ಲೇಮಲ್ಲೇ ಒಂದು 10 ನಿಮಿಷ ಕರೆಕ್ಟಾಗಿ ಟೈಮ್ ನೋಡ್ಕೊಳ್ಳಿ. ಪ್ರೀ ಹೀಟ್ ಮಾಡಿಕೊಂಡು ನಾನಿಲ್ಲಿ ಒಂದು ಸ್ಟ್ಯಾಂಡ್ ಇಟ್ಕೋತಾ ಇದ್ದೀನಿ. ಕುಕ್ಕರಲ್ಲಿ ಮಾಡೋರಾದರೆ ಇದೊಂದು ಸ್ಟ್ಯಾಂಡ್ ಇಟ್ಕೊಂಡು ನಾವು ಪ್ರಿಪೇರ್ ಮಾಡಿದಂಥ ಕೇಕ್ನ ಇದ್ರ ಮೇಲೆ ಇಟ್ಕೋಬೇಕು. ನಾನಿಲ್ಲಿ ತುಂಬ ಬಿಸಿ ಇರುತ್ತೆ, ನೋಡಿಕೊಂಡು ನೀವು ಅದನ್ನು ಅದ್ರ ಒಳಗಡೆ ಕುಕ್ಕರ್ ಒಳಗಡೆ ಇಡಬೇಕಾಗತ್ತೆ. ನಾವಿಲ್ಲಿ ರಬ್ಬರ್ ಆಗಲಿ ಅಥವಾ ಕುಕ್ಕರ್ ವಿಷಲ್ ಆಗಲಿ ಯಾವುದು ಬಳಸಿರ ಮೇಲೇ ಇಟ್ಟಿದ್ದೀನಿ. ನಾನಿದನ್ನ ಹೈ ಫ್ಲೇಮಲ್ಲಿ ಒಂದು 10 ನಿಮಿಷ, ಮೀಡಿಯಮ್ ಫ್ಲೇಮಲ್ಲಿ ಒಂದು 20 ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಆವಾಗವಾಗ ನೀವು ತೆಗೆದು ನೋಡಬೇಕಾಗತ್ತೆ, ಅಂದರೆ 10 ನಿಮಿಷ 20 ನಿಮಿಷ ಮುಂಚೆ. ನಾನಿಲ್ಲಿ ಒಂದು ಕರೆಕ್ಟಾಗಿ 30 ಮಿನಿಟ್ಸ್ ಆದಮೇಲೆ ಚೆಕ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಟೂತ್ ಪಿಕ್ಕಲ್ಲಿ ನಾನು ಚೆಕ್ ಮಾಡ್ಕೋತಾ ಇದ್ದೀನಿ, ಎಲ್ಲೂ ಕೂಡ ಅಂಟಿಲ್ಲ. ಈ ಥರ ಬಂದರೆ ಕೇಕು ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ಅರ್ಥ. ನಾನಿಲ್ಲಿ ಬೇಕಿಂಗ್ ಟೈಮ್ ಬಂದು 30ರಿಂದ 35 ನಿಮಿಷ ಬೇಕಾಗುತ್ತೆ. ಆಗಾಗ ಒಂದ್ಸತಿ ಚೆಕ್ ಮಾಡಿ ನೋಡ್ತಾಯಿರಿ, ಅದು ಎಲ್ಲೂ ಟೂತ್ ಪಿಕ್ಕಿಗೆ ಅಂಟುತ್ತಾ ಇಲ್ಲ ಅಂತಂದರೆ ಕೇಕ್ ರೆಡಿಯಾಗಿದೆ ಅಂತ ಅರ್ಥ. ನೋಡಿದ್ರೆ ಅರ್ಧ ಗಂಟೆ ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡಿ. ಇಮಿಡಿಯೇಟಾಗಿ ಅನ್ಮೋಲ್ಡ್ ಮಾಡೋಕ್ಕೆ ಹೋಗಬೇಡಿ, ಕೇಕು ಪುಡಿ ಪುಡಿ ಆಗುತ್ತೆ. ಒಂದು ಅರ್ಧ ಗಂಟೆ ಬಿಟ್ಟರೆ ಆಮೇಲೆ ನಿಮಗೆ ಈಸಿಯಾಗಿ ಅನ್ಮೋಲ್ಡ್. ಹೆಚ್ಚಿನ ರೆಸಿಪಿಗಾಗಿ Kavitha Rohith ಕುಕ್ಕಿಂಗ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೀನಿ. ಬರ್ತೀನಿ. Thank you.